ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ನುಡಿಮುತ್ತುಗಳು ಚಾನಲ್ಗೆ ಸ್ವಾಗತ. ನಿಜವಾದ ಸಮೃದ್ಧಿ ಯಾವುದು? ಒಮ್ಮೆ ಒಬ್ಬ ಶ್ರೀಮಂತ ಜನ್ ಗುರುಗಳ ಬಗ್ಗೆ ತುಂಬ ಕೇಳಿರುತ್ತಾನೆ. ಅವರ ಬಳಿ ಹೋಗಿ ತನ್ನದೊಂದು ಪ್ರಶ್ನೆಯನ್ನು ಕೇಳಲು ಇಚ್ಛಿಸುತ್ತಾನೆ. ಗುರುಗಳು ಪೀಠದ ಮೇಲೆ ಕೂತ್ಕೊಂಡಾಗ ಆ ವ್ಯಕ್ತಿ ಬಂದು, ನನ್ನ ಕುಟುಂಬಕ್ಕೆ ವಂಶ ಪಾರಂಪರ್ಯವಾಗಿ ಶ್ರೀಮಂತಿಕೆ ಸಮೃದ್ಧಿ ಉಂಟಾಗುವಂತೆ ಮಾಡಲು ಏನಾದರೂ ಬರೆದುಕೊಡಿ ಗುರುಗಳೇ ಎಂದು ಜನ್ ಗುರುವಿನಲ್ಲಿ ಕೇಳುತ್ತಾನೆ. ಗುರುಗಳು ಒಂದು ಪೇಪರ್ ತೆಗೆದುಕೊಂಡು ಅದರಲ್ಲಿ ಹೀಗೆಂದು ಬರೆಯುತ್ತಾರೆ: ಮೊದಲು ತಂದೆ ಮರಣ ಹೊಂದುತ್ತಾರೆ, ನಂತರ ಮಗ, ಆದ ನಂತರ ಮೊಮ್ಮಗ ಮರಣ ಹೊಂದುತ್ತಾನೆ ಅಂತ ಬರೆಯುತ್ತಾರೆ. ಅದನ್ನು ಕಂಡ ಶ್ರೀಮಂತ ವ್ಯಕ್ತಿ ಸಿಟ್ಟಿಗೆ ಬಂದು, ನನ್ನ ಕುಟುಂಬಕ್ಕೆ ಖುಷಿ ಕೊಡುವಂತಹ ವಿಚಾರವನ್ನು ಬರೆದುಕೊಡಿ ಎಂದರೆ ನೀವು ಇದೇನು ಬರೆದಿರಿ ಎಂದು ಪ್ರಶ್ನಿಸುತ್ತಾನೆ. ಇದನ್ನು ಉದ್ದೇಶಪೂರ್ವಕವಾಗಿ ಈ ರೀತಿ ಹೇಳಿಲ್ಲ, ಇದು ತಮಾಷೆಯೂ ಅಲ್ಲ, ವಾಸ್ತವ ಎಂಬುದಾಗಿ ಗುರುಗಳು ವಿವರಿಸುತ್ತಾರೆ. ನೀನು ಸಾಯುವುದಕ್ಕೆ ಮೊದಲು ನಿನ್ನ ಮಗ ಮರಣ ಹೊಂದಿದರೆ ಅದರಿಂದ ನಿನಗೆ ತುಂಬ ಬೇಸರವಾಗುತ್ತದೆ ಅಲ್ಲವೇ? ನೀನು ಮತ್ತು ನಿನ್ನ ಮಗ ಸಾಯುವುದಕ್ಕೆ ಮೊದಲೇ ನಿನ್ನ ಮೊಮ್ಮಗ ತೀರಿಕೊಂಡರೆ ನೀವಿಬ್ಬರೂ ದುಃಖ ಅನುಭವಿಸುತ್ತೀರಿ. ನಾನು ಬರೆದ ರೀತಿಯಲ್ಲಿ ನಿಮ್ಮ ಕುಟುಂಬದಲ್ಲಿ ಸಾವು ಬಂದರೆ ಅದು ಸ್ವಾಭಾವಿಕ ಪ್ರಕ್ರಿಯೆ ಆಗಿರುತ್ತದೆ. ನನ್ನ ಪ್ರಕಾರ ಅದುವೇ ನಿಜವಾದ ಸಮೃದ್ಧಿ ಎಂದು ಹೇಳಿದರು. ಆಗ ಶ್ರೀಮಂತ ಖುಷಿಯಿಂದ ಅರಿವಿನಿಂದ ತನ್ನ ತಪ್ಪನ್ನು ಅರಿವಿಟ್ಟುಕೊಂಡು ಮನೆಗೆ ಹೋಗಿ ಸಂತೋಷದಿಂದ ಎಲ್ಲರ ಜೊತೆಗೆ ಬಾಳಿದ. ಧನ್ಯವಾದಗಳು.